ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಭಾಳ ದಿನದಿಂದ ನಾನು ಮೋಟಿವೇಶ್ನಲ್ ವಿಡಿಯೋಸೇ ಹಾಕಿದ್ದಿಲ್ಲ. ಇವತ್ತು ತುಂಬ ದಿನದ ಮೇಲೇ ನಾನು ಇವತ್ತು ಒಂದು ಮೋಟಿವೇಶ್ನಲ್ ವಿಡಿಯೋನ ನಿಮಗಾಗಿ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ಏನು ಅಂತಂದರೆ, ನಮ್ಮ ಕೆಲಸವನ್ನು ಅಂದ್ರೆ ನಮ್ಮ ವೃತ್ತಿಯನ್ನು ನಾವು ಮಾಡುವಾಗ ನಾಚಿಕೆ ಏಕೆ ಪಡಬೇಕು ಅಂಥೇಳಿ ಅದ್ರ ಬಗ್ಗೆ ಒಂದು ಸ್ವಲ್ಪ ನಾನು ಮಾತಾಡಬೇಕು. ಯಾಕಂತಂದರೆ ನನ್ನ ವೀವರ್ಸು, ಸಬ್ಸ್ಕ್ರೈಬರ್ಸು ಆಮೇಲೆ ಕಾಲ್ ಮಾಡಿ ಆಮೇಲೆ ಮೆಸೇಜ್ ಮಾಡಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಆ ಪ್ರಶ್ನೆಗಳ ಆಧಾರದ ಮೇಲೆ ನಾನು ಇವತ್ತು ಈ ಟಾಪಿಕನ್ನು ಚೂಸ್ ಮಾಡಿ ನಾನು ಏನು ನನ್ನ ಅನಿಸಿಕೆ ಅದ ನಿಮ್ಮ ಮುಂದೆ ಹೇಳೋಕೆ ಇಷ್ಟಪಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಈ ನಡುವೆ ನಾನು ತುಂಬ ಬ್ಯುಸಿ ಆಗಿರೋದ್ರಿಂದ ಮತ್ತು ನನ್ನ ಮಗಳ ಮದುವೆ ಕೂಡ ಇತ್ತು. ಏನು ಮಗಳಂತಂದ್ರೆ ಅಕ್ಕನ ಮಗಳು, ನನ್ನ ಅಕ್ಕನ ಮಗಳ ಮದುವೆ ಕೂಡ ಇತ್ತು. ನಾನು ಹದಿನೈದು ದಿವಸ ಅದರೊಳಗೆ ಬ್ಯುಸಿಯಾಗಿದ್ದೆ. ಮತ್ತು ಸ್ಟಿಚಿಂಗ್ ಕೂಡ ಇದ್ದು, ಸ್ಟಿಚಿಂಗ್ನು ಮಾಡಿಕೊಂಡು ನಾನು ಈ ಕಡೆ ಮದುವೆ ಕೆಲಸಗಳು ಅವು ಇವು ಎಲ್ಲ ತುಂಬಾ ಇದ್ದು, ಹಿಂಗಾಗಿ ಪ್ರತಿಯೊಂದನ್ನು ನೋಡ್ಕೋಬೇಕಾಗುತ್ತೆ ನಾವೇ ಮುಂದೆ ನಿಂತು. ಹೀಗಾಗಿ ನಮಗೊಂದು ಸ್ವಲ್ಪ ವಿಡಿಯೋ ಹಾಕೋದು ಲೇಟ್ ಆಯಿತು. ಅದಕ್ಕೋಸ್ಕರ ಇನ್ನು ಮುಂದೆ ನಾನು ಒಂದು ದಿವ್ಸ ಬಿಟ್ಟು ಒಂದು ದಿವಸ ಕಂಟಿನ್ಯೂ ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡೀನಿ. ನಿಮಗೆ ಯಾವ ಥರ ವೀಡಿಯೋಸ್ಗಳು ಬೇಕು ಕಮೆಂಟ್ ಮೂಲಕ ತಿಳಿಸ್ರಿ, ನಾನು ಅದೇ ಥರ ವೀಡಿಯೋಸ್ನ ಹಾಕೋಕೆ ಟ್ರೈ ಮಾಡ್ತೀನಿ. ಮತ್ತು ಹತ್ತನೇ ತಾರೀಕಿಗೆ ನಮ್ಮ full blouse course online class start ಆಗೋದದ. ಯಾರೆಲ್ಲ ಜಾಯ್ನ್ ಆಗಬೇಕನ್ನಾದ್ರಿ ಬೇಗ ಬೇಗನೆ ಜಾಯ್ನ್ ಆಗ್ಬೋದು. ಮಾರ್ಚ್ ಹತ್ತನೇ ತಾರೀಕಿಗೆ ಫುಲ್ ಬ್ಲೌಸ್ ಕೋರ್ಸ್ ಸ್ಟಾರ್ಟ್ ಆಗೋದದ. ಯಾರೆಲ್ಲ ಜಾಯ್ನ್ ಆಗಬೇಕನ್ನಾದ್ರಿ ಬೇ ಜ ಬೇಗನೆ ಜಾಯ್ನ್ ಆಗಿರಿ. ಮತ್ತು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ಮೆಸೇಜ್ ಹಾಕಿದ್ರಿ ಅಂತಂದರೆ ನಾನು ನಿಮಗೆ ಖಂಡಿತ ರಿಪ್ಲೈ ಮಾಡ್ತೀನಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಅನ್ನೋದು ಕೊಡ್ತೀನಿ. ಇವಾಗ ನಾನು ಕಟ್ ಮಾಡ್ತಾ ಇರೋದು ಯಾವುದಂತಂದರೆ ಇದು ಫಾ ಹಾಫ್ ಕಾಲರ್ ಬ್ಲೌಸ್ ಫ್ರೆಂಡ್ಸ್. ಯಾಕಂದರೆ ಎರಡೂ ಬ್ಲೌಸು ಅವರು ಕಾಟನ್ ಇರೋದ್ರಿಂದ ಹಾಫ್ ಕಾಲರ್ ಬ್ಲೌಸ್ ಹೊಲಿರಿ, ಚೆನ್ನಾಗಿ ಕಾಣಿಸ್ತಾ ಅಂತ ಕಸ್ಟಮರ್ ಹೇಳಿದ್ರು. ಎಲ್ಬೋ ಸ್ಲೀವ್ಸ್ ಇಟ್ಟು ನಾನು ಅದೇ ರೀತಿಯೇ ಕಟ್ ಮಾಡೀನಿ. ಅದನ್ನು ವಿವರಣೆ ಕೂಡ ನಾನು ಒಂದು ನೆಕ್ಸ್ಟ್ ಕ್ಲಾಸ್ ಅಂದರೆ ನೆಕ್ಸ್ಟ್ ವಿಡಿಯೋದಾಗ ಈ ನಿಮಗೆ ಅವಶ್ಯಕತೆ ಇತ್ತು ಅಂತಂದ್ರೆ ನೀವು ಕಮೆಂಟ್ ಹಾಕಿದ್ರಿ ಅಂತ ತುಂಬ ಜನ ಕಮೆಂಟ್ ಹಾಕಿದ್ರಿ ಅಂತಂದರೆ ಇದ್ರ ಎಕ್ಸ್ಪ್ಲನೇಷನ್ ಕೂಡ ನಾನು ಮಾಡ್ತೀನಿ. ಈ ವಿಡಿಯೋದಾಗ ಏನು ಹೇಳ್ತೀನಿ ಅಂತಂದ್ರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ಪ್ಲೀಸ್. ಒಂದು ರಿಕ್ವೆಸ್ಟ್ ನಂದು. ನೋಡಿರಿ, ಫಸ್ಟಿಗೆ ನಾನು ಹೇಳೋದೇನಂತಂದ್ರೆ ನನ್ನ ವ್ಯೂವರ್ಸು ಕ ಮತ್ತು ಸಬ್ಸ್ಕ್ರೈಬರ್ಸು ಏನು ಕೇಳ್ತಾರಂತಂದ್ರೆ, ನೋಡಿರಿ, ನಾನು ಇತ್ತೀಚೆಗೆ ನಾನು ಹೊಲಿಗೆ ಅಂದರೆ ವೃತ್ತಿಯನ್ನು ನಾನು ಚಾಯ್ಸ್ ಮಾಡ್ಕೊಂಡೀನಿ, ಕಲ್ತಿದ್ದೀನಿ. ಕಲಿತು ನಾನು ಇದನ್ನು ಆರಂಭ ಮಾಡಬೇಕು, ಆಮೇಲೆ ಗ್ರೋ ಮಾಡ್ಕೋಬೇಕು ನನ್ನ ಬಿಸ್ನೆಸ್ಸನ್ನು ಯಾವ ರೀತಿ ಮಾಡ್ಕೋಬೇಕು ಮೇಡಮ್. ಆಮೇಲೆ ಪ್ರತಿಯೊಬ್ಬರ ಮುಂದೆ ನಮ್ಗೆ ಹೇಳಕ್ಕೆ ಒಂಥರ ಒಳಗೆ ಮುಜುಗರ ಅನ್ನಿಸ್ತದೆ. ನೋಡಿರಿ, ನಾವು ಹೊಲಿತೀವಿ ತಂದು ಹಾಕ್ರಿ ಬ್ಲೌಸ್ ಅಂತ ಹೇಳಕ್ಕೆ ನಮಗೆ ಮುಜುಗರ ಅನ್ನಿಸ್ತದೆ ಅಂತ ಹೇಳ್ತಾರೆ. ನಾನೇನಂತೀನಿ ಅಂದ್ರೆ ನಮ್ಮ ಕೆಲಸವನ್ನು ನಾವು ಮಾಡುವಾಗ ಯಾಕೆ ನಾಚಿಕೆ ಪಡ್ಬೇಕು? ಯಾಕಂದರೆ ಇದು ನಮ್ಮ ವೃತ್ತಿ ಅದ. ಇಲ್ಲಿ ನಾನು ತಂದು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನಾನು ಯಾರ ಜೋಡಿ ಮಾತಾಡಕತ್ತೀನಿ ಅಂತಂದ್ರೆ ನಮ್ಮ ಯಜಮಾನ್ರ ಮನೆಯೊಳಗಿದ್ರು ಇವತ್ತು, ಅವ್ರ ಜೋಡಿ ಮಾತಾಡ್ಕೋತ ನಾನು ಕಟ್ ಮಾಡ್ತಾಯಿದ್ದೆ. ಆಮೇಲೆ ನಿಮ್ಗೆ ವಿಡಿಯೋಸ್ ಏನಂದ್ರೆ ವಾಯ್ಸ್ ಓವರ್ ಕೊಡಾಕತ್ತೀನಿ ಫ್ರೆಂಡ್ಸ. ಅವ್ರ ಜೋಡಿ ಮಾತಾಡ್ಕೋತ ಕಟ್ ಮಾಡಿದ್ನಿ ಅಂತಂದರೆ ಟೈಮ್ ಹೋಗೋದೇ ಗೊತ್ತಾಗಂಗಿಲ್ಲ. ಇವತ್ತು ಮನೆಯೊಳಗಿದ್ರು, ನಾವಿಬ್ಬರು ಮಾತಾಡ್ಕೋತ ಬ್ಲೌಸನ್ನು ನಾನು ಕಟ್ ಮಾಡ್ತಾಯಿದ್ದೆ. ಅವ್ರು ಏನಾದರೂ ಒಂದು ಮಾತಾಡು ನಗಿಸ್ತಾಯಿದ್ರು.
ಆಮೇಲೆ ನಾವು ಒಬ್ಬರೇ ಇದ್ದಾಗ ಬ್ಲೌಸ್ ಕಟ್ ಮಾಡಬೇಕು ಅಂತಂದ್ರೆ ಏನು ಟಿಪ್ಸ್ ಅಂತಂದ್ರೆ, ಮೊಬೈಲ್ ಅಥವಾ ಟಿ ವಿ ನೋಡ್ಕೋತಂದ್ರೆ ಲಕ್ಷ ಕೊಟ್ಟು, ಅಂದ್ರೆ ಮೊಬೈಲ್ ಟಿ ವಿ ನೋಡಿಕೊಂಡು ಕಟ್ಟಿಂಗ್ ಮಾಡೋತ್ನೆ ಬ್ಲೌಸ್ ಅದು ಹಾಳು ಮಾಡ್ಕೋಬೇಡ್ರಿ. ಯಾಕಂದ್ರೆ ನಂಗೆ ಪ್ರಾಕ್ಟೀಸ್ ಇರೋದ್ರಿಂದ ನಾನು ಬಡ ಬಡ ಕಟ್ ಮಾಡ್ತೀನಿ. ನಾನು ಮೊಬೈಲ್ ಅಥವಾ ಟಿ ವಿ ನೋಡ್ಕೋತಾ ಕಟ್ ಮಾಡಿಂದ ನಂಗೆ ಯಾವುದೇ ಥರ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಮತ್ತು ಮಾತಾಡ್ಕೋತು ಕಟ್ ಮಾಡ್ತೀನಿ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಯಾಕಂದರೆ twenty one twenty two years ಆಯಿತು ನಾನು ಈ ಸರ್ವೀಸು. ಮತ್ತು ಇನ್ನೊಂದು ಏನಂತಂದರೆ, ಏನು ಕಸ್ಟಮರ್ ಕೇಳಿದರು ಅಂತ ಹೇಳಿದರೆ ಮುಜುಗರ ಆಗ್ತದೆ ರೀ. ನಾವು ಕಸ್ಟಮರಿಗೆ ಯಾವ ರೀತಿ ಹೇಳಬೇಕು ನೋಡಿರಿ, ನಾವು ಹೊಲಿತೀವಿ ತಂದು ಹಾಕ್ರಿ ಅಂತ ಬ್ಲೌಸ್ ಯಾವ ರೀತಿ ಅನ್ಬೇಕು. ಯಾಕಂದ್ರೆ ನಾವು ಅವ್ರು ಏನು ಅನ್ಕೊತಾರ ಏನಿಲ್ಲೋ, ಯಾಕಂದ್ರೆ ಹೊಲಿಯೋರು ತುಂಬ ಜನ ಆಗ್ಯಾರ, ನಾವು ಕೇಳೋದ್ರಿಂದ ನಮ್ಗೆ ಒಂಥರ ಇನ್ಸಲ್ಟ್ ಅನ್ನಿಸ್ತೈತಿ. ನಾವು ಕೇಳಿದ್ದಕ್ಕೂ ಅವ್ರು ತಂದು ಹಾಕಿದ್ರೆ ಚಲೋ, ನಾವು ಹೆಂಗೆ ಕೇಳ್ಬೇಕು ರೀ ಅವರಿಗೆ ಅಂತ ಈ ರೀತಿ ಕೇಳ್ತಾ ಇರ್ತಾರೆ. ನಾನೊಂದು ಮಾತು ಹೇಳ್ತೀನಿ ಫ್ರೆಂಡ್ಸ, ಯಾವುದೇ ಕಾರಣಕ್ಕೂ ನಮ್ಮ ಕೆಲಸ ನಾವು ಮಾಡೋ ಹೊತ್ನ್ಯಾಗ ನಾಚಿಕೆ ಪಡಬಾರ್ದು. ಯಾಕಂದ್ರೆ ನಾವು ಯಾವುದೇ ಕೆಟ್ಟ ಕೆಲಸ ಮಾಡ್ತಾಯಿಲ್ಲ. ಒಂದು ನಮ್ಮ ವೃತ್ತಿ ಅಂತಂದರೆ ನಾವು ಹೊಲಿತೀವಿ. ಹೊಲಿಯೋದು ಈಗಂತೂ ನಾವು ಏನಂತಂದ್ರೆ ನಾವು ಹೊಲಿತೀವಿ ಅನ್ನೋದು ಪಬ್ಲಿಕ್ ಮಾಡೋದು ಜಾಸ್ತಿ ಟೈಮ್ ಹತ್ತಲ್ಲ. ಒಂದು ಮನೆ ಮುಂದೆ ಬೋರ್ಡ್ ಹಾಕಬೇಕು. ಆಮೇಲೆ ಈಗೆಲ್ಲ ಫೋನ್ ಒಳಗೆ ಕಾಂಟ್ಯಾಕ್ಟ್ ರಗಡ್ ಇರ್ತಾವೆ, ವಾಟ್ಸಪ್ ಇರ್ತೈತಿ, ವಾಟ್ಸಪ್ ಒಳಗೆ ಸ್ಟೇಟಸ್ ಹಾಕಬೇಕು, ಫೇಸ್ಬುಕ್ ಇರ್ತೈತಿ, ಇನ್ಸ್ಟಾಗ್ರಾಮ್ ಇರ್ತೈತಿ. ಇವೆಲ್ಲ ಯೂಸ್ ಮಾಡಿಕೊಂಡು ನೀವು ಸ್ಟೋರಿ ಹಾಕೋದು, ಆಮೇಲೆ ಫೇಸ್ಬುಕ್ ಒಳಗೆ ಬಿಡೋದು, ಈ ರೀತಿ ಎಲ್ಲ ಮಾಡೋದ್ರಿಂದ ನಿಮ್ಮ ಬಿಸ್ನೆಸ್ ತಾನೇ ಗ್ರೋ ಆಗ್ತದೆ. ಫಿಫ್ಟಿ ಪರ್ಸೆಂಟ್ ಇವು ಆ್ಯಪ್ಗಳ ಮೂಲಕನೇ ನಿಮ್ಮ ಬಿಸ್ನೆಸ್ಸು ಇಂಪ್ರೂವ್ ಆಗ್ತದೆ. ಇನ್ನು ಫಿಫ್ಟಿ ಪರ್ಸೆಂಟು ನಿಮ್ಮ ಪರಿಶ್ರಮ ಏನಂತಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ನೀವು ಮೇನ ನೀಟಾಗಿ ಹೊಲಿಬೇಕು. ಅವ್ರು ತಂದು ಕೊಟ್ಟಿರ್ತಾರೆ ಅಂದ ಬಳಿಕ ನೀವು ಅಷ್ಟೇ ನೀಟಾಗಿ ಬ್ಲೌಸನ್ನು ನೀವು ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡಿಕೊಡ್ಬೇಕು. ನಾವು ಹೊಲ್ದು ಕೊಟ್ಟಿದ್ದಕ್ಕೂ ಅವರಿಗೆ ಖುಷಿ ಆಗಬೇಕು ಕಸ್ಟಮರ್. ಯಾವುದೇ ರೀತಿ ನಮ್ಗೆ ಅವರು ಕಂಪ್ಲೇಂಟ್ ಅನ್ನೋದು ಹೇಳಬಾರ್ದು. ಮತ್ತು ರೇಟ್ ಏನದ ರೀಸನೇಬಲ್ ಇರಬೇಕು. ನಿಮ್ಮ ಏರಿಯಾದೊಳಗೆ ಯಾವ ರೀತಿ ರೇಟ್ ತೊಗೋತಿರ್ತಾರೆ ಅದನ್ನೇ ತೊಗೊಂಡು ನೀವು ರೀಸನೇಬಲ್ ರೇಟ್ ಒಳಗೆ ಅಗದಿ ಫ ಮಸ್ತಾಗಿ ಫಿಟ್ಟಿಂಗ್ ನೀವು ಚಲೋ ಬ್ಲೌಸ್ ಹೊಲ್ದು ಕೊಟ್ರಿ ಅಂತಂದರೆ ನಿಮ್ಗೆ ಅವ್ರು ಖಾಯಂ ಕಸ್ಟಮರ್. ನಾನು ಇಷ್ಟು ವರ್ಷ ಸರ್ವೀಸ್ ಒಳಗೆ ನಾನು ಯಾವ ಹೊಸ ಕಸ್ಟಮರ್ ನನ್ನ ಬಳಿ ಬ್ಲೌಸ್ ಕೊಡ್ತಾರಲ್ಲ ಅವ್ರು ನನಗೆ ಖಾಯಂ ಕಸ್ಟಮರ್. ಯಾಕಂತಂದ್ರೆ ಎಂದೂ ಕೂಡ ಇನ್ನು ನೋಡಿರಿ, ಮೊನ್ನೆ ನನ್ನ ಮದ್ವೆ ಒಳಗೆ ಜಲ್ದಿನೇ ಕೊಡ್ತೀನಿ ಅಂಥೇಳಿ ಒಬ್ರ ಕಡೆ ಬ್ಲೌಸ್ ಇಸ್ಕೊಂಡಿದ್ದೆ ಪಾಪ ಎಂಟೇ ದಿವ್ಸನಾಗ ಅಂಥೇಳಿ. ಮಿನಿಮಮ್ ಅವ್ರಿಗೆ ಇಪ್ಪತ್ತು ದಿವಸ ಮಾಡಿ ನಾನು ಲೇಟಾಗಿ ಬ್ಲೌಸ್ ಕೊಟ್ಟೆ. ಯಾಕಂದ್ರೆ ಮನೆಯೊಳಗೆ ಮದುವೆ ಇರೋದ್ರಿಂದ ಅವರು ಬೇಜಾರಾದರು, ಏನು ರೀ ಇಷ್ಟು ಲೇಟ್ ಮಾಡಿ ಬ್ಲೌಸ್ ಕೊಟ್ರಿ ಅಂಥೇಳಿ. ಇಲ್ಲರಿ ಹಿಂಗೆ ಪ್ರಾಬ್ಲಮ್ ಆಗಿತ್ತು, ಮನೆಯೊಳಗೆ ಫಂಕ್ಷನ್ ಇತ್ತು ಮತ್ತು ಜಲ್ದಿ ನಂಗೆ ಹೊಲಿದು ಕೊಡೋಕೆ ಆಗಲಿಲ್ಲ ಅಂತ ಹೇಳ್ಕೊಂಡೆ. ಆವಾಗ ಅವ್ರು ಏನಂದರು, ಇರ್ಲಂತೆ ಸುಮ್ಮನಾಗಿ ಬ್ಲೌಸ್ ಒಯ್ದರು. ಈಗ ಮತ್ತೆ ನಂಗೆ ಕಾಲ್ ಮಾಡ್ಯಾರ ಅವರು, ಆರು ಬ್ಲೌಸ್ ಅದಾವ್ರಿ, ನಾನು ಯಾವಾಗ ತೊಗೊಂಬರಲಿ ಅಂಥೇಳಿ. ಅವ್ರು ಕಾಲ್ ಮಾಡಿ ನನಗೆ ಎರಡು ಮೂರು ದಿವಸ ಆಯಿತು. ನಾನೇ ಅವರಿಗೆ ಈ ಸದ್ಯಕ್ಕೆ ಬಟ್ಟೆ ಭಾಳ ಅದಾವ್ರಿ, ಒಂದು ಎರಡು ಮೂರು ದಿವ್ಸ ಬಿಟ್ಟು ನೀವು ಬ್ಲೌಸ್ ತೊಗೊಂಬರ್ರಿ, ಮುಂದೆ ನಾನು ಎಂಟು ದಿವ್ಸ ಒಳಗೆ ನಿಮಗೆ ಬ್ಲೌಸ್ ಹೊಲ್ದು ಕೊಡ್ತೀನಿ ಅಂತ ಹೇಳೀನಿ. ನಾನು ಕಾಡಿಸಿ ಬ್ಲೌಸ್ ಕೊಟ್ರೂ ಕೂಡ ಅವರು ಮತ್ತೆ ನನ್ನ ಹತ್ರನೇ ಬಂದು ಬ್ಲೌಸ್ ಹಾಕ್ತಾರಂತಂದ್ರೆ ನೀವು ವಿಚಾರ ಮಾಡಿರಿ, ನಾನು ಎಷ್ಟು ನೀಟಾಗಿ ಹೊಲಿತಿರಬೇಕು ಮತ್ತು ಅವ್ರಿಗೆ ಎಷ್ಟು ನೀಟಾಗಿ ಬ್ಲೌಸ್ ಕೂಡ್ತಿರಬೇಕು ಮತ್ತು ನನ್ನ ಕಸ್ಟಮರ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಿರಬೇಕು ಅಂತ ವಿಚಾರ ಮಾಡಿರಿ. ಮತ್ತು ಇನ್ನೊಂದು ಏನಂತಂದ್ರೆ ನಿನ್ನೆ ನಿನ್ನೆ ಒಂದು ಸಂಗತಿ ನಾನು ನಿಮ್ಮ ಮುಂದೆ ಹಂಚ್ಕೋಬೇಕು. ಏನಂತಂದ್ರೆ ನನ್ನ ಖಾಯಂ ಕಸ್ಟಮರ್ ಸುಮಾರು ಒಂದು ಹತ್ತರಿಂದ ಹನ್ನೆರಡು ವರ್ಷ ಆಯ್ತು ಅವ್ರು ನನ್ನ ಹತ್ರನೇ ಬ್ಲೌಸ್ ಹೊಲ್ಸಾಕತ್ತು. ನಾನು ಅವ್ರಿಗೆ ಬ್ಲೌಸು ಫಸ್ಟ್ ಒಂದು ಟೈಮಿಗೆ ಬ್ಲೌಸ ಬೇಗನೆ ಹೊಲ್ದು ಕೊಡಲಿಲ್ಲ. ಅವಾಗ ಒಂದು ಸ್ವಲ್ಪ ನಂಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು, ಮೈಗ್ರೇನ್ ಪ್ರಾಬ್ಲಮ್ ಅದು ಹೇಳಾಕತ್ತಿದ್ನಲ್ಲ ನಿಮ್ಗೆ.
ಅವಾಗ ಒಂದು ಸ್ವಲ್ಪ ನಾನು ಅವ್ರಿಗೆ ಬ್ಲೌಸ್ ಬೇಗನೆ ಹೊಲಿದು ಕೊಡ್ಲಾರ್ಕ ಅವರು ಬೇರೆ ಕಡೆ ಹಾಕಿದ್ರು ಬ್ಲೌಸು. ಅವನ್ನ ಬ್ಲೌಸ್ ಸರಿಯಾಗಿಲ್ಲ ಅಂಥೇಳಿ ನನಗೆ ಮತ್ತೆ ಬಂದು ಅವರು ಎಂಟು ಬ್ಲೌಸ್ ಕೊಟ್ಟು ಹೋದರು ಫ್ರೆಂಡ್ಸ್. ಯಾಕಂದ್ರೆ ಇವು ಬ್ಲೌಸ್ ಸರಿಯಾಗಿಲ್ಲ ರೀ, ಬೇರೆ ಕಡೆ ಹೊಲಿಸಿದ್ದೆ, ನೀವು ಜಲ್ದಿ ಹೊಲ್ದು ಕೊಡಲಿಲ್ಲಲ್ಲ, ಹೀಗಾಗಿ ನಾನು ಬೇರೆ ಕಡೆ ಹೊಲ್ಸೋಣ, ಅಷ್ಟು ಬ್ಲೌಸ್ಗಳು ಕೆಟ್ಟವು, ನಂಗೆ ಸರಿಯಾಗಿಲ್ಲ ಅಂತಂದು ಮತ್ತೆ ಹೊಳೆ ನನ್ನ ಕಡೆನೇ ಬ್ಲೌಸ್ ಕೊಟ್ಟೋದ್ರು. ಅವು ಸ್ಟಿಚ್ ಮಾಡಿಕೊಟ್ಟೆ, ಅವು ಚೆನ್ನಾಗಾಗ್ಯಾವ ಅಂತಂದರು. ಮತ್ತು ನಿನ್ನೆ ಅವರು ಏಳು ಬ್ಲೌಸ್ ಕೊಟ್ಟೋದ್ರು ಫ್ರೆಂಡ್ಸ್. ನಿನ್ನೆ ಬಂದಿದ್ರು ಅವರು, ಏಳು ಬ್ಲೌಸ್ ಕೊಟ್ಟೋದ್ರು. ಅವ್ರೊಳಗೆ ಏನಂತಂದರು ಅಂದ್ರೆ ಅವ್ರ ತಂಗಿ ಕಾಯಮ ನನ್ನ ಬಲೆ ಹಾಕ್ತಾರೆ ಫ್ರೆಂಡ್ಸ್. ಅವರು ಈಗೇನು ಕೊಟ್ಟು ಹೋದ್ರಲ್ಲ ಅವರು ಮತ್ತು ಅವ್ರ ತಂಗಿ. ನಾನೇನಂತಂದೆ ಅಂದ್ರೆ ಅವ್ರ ತಂಗಿಯವರು ಭಾಳ ದಿವಸ ಆಯಿತು ಬ್ಲೌಸ್ ಹಾಕಿದ್ದಿಲ್ಲ. ಮತ್ತು ನನಗೊಂದು ನಾನು ಕೇಳ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ನೀವು ಕೆಲವೊಬ್ರು ಏನು ಮಾಡ್ತೀರಿ, ನಂಗೆ ಮುಜುಗರ ಆಗ್ತದೆ ಅಂತ ಹೇಳ್ತೀರಿ, ಹೆಂಗೆ ಆಗ್ತದೋ ನನಗಂತೂ ಗೊತ್ತಿಲ್ಲ. ನಾನು ಕೇಳ್ತೀನಿ ಅವ್ರಿಗೆ, ಏನು ಕೇಳಿದೆ ಅಂತಂದ್ರೆ, ಮತ್ತು ಯಾಕ್ರಿ ನಿಮ್ಮ ಸಿಸ್ಟರ್ ಬ್ಲೌಸ್ ಕೊಡ್ತೀನಿ ಅಂದರು, ಯಾಕೆ ಭಾಳ ದಿವಸ ಆಯ್ತು ಬ್ಲೌಸೇ ಹಾಕಿಲ್ಲ ಅವರು, ಯಾಕೆ ಬೇರೆ ಕಡೆ ಹೊಲಿಸ್ಲಾಕತ್ತಾರೇನು, ಮತ್ತು ನಾ ಜಲ್ದಿ ಕೊಡ್ಲಾರ್ಕ ಅಂತ ಅಂದೆ ಅವರಿಗೆ. ಇಲ್ಲಕ್ಕ ಅವರು ಏನದ ಪ್ರೆಗ್ನೆಂಟ್ ಅದಾರ, ಮತ್ತು ಬಾಡಿ ಅಂದ್ರೆ ಸಣ್ಣ ದಪ್ಪ ಆಗ್ತದ, ಬ್ಲೌಸ್ ಹಾಳಾಕವಂತೆ ಹೊಲ್ಸಿಲ್ಲ, ಹಾಗೆ ಇಟ್ಟೇವಿ ನಾವು, ನಿಮ್ಮ ಬಿಟ್ಟು ಎಲ್ಲಿ ಹೊಲ್ಸಂಗಿಲ್ಲ, ನೀವೇನು ವಿಚಾರ ಮಾಡಬೇಡ್ರಿ, ಇನ್ನೂ ಹತ್ತು ಬ್ಲೌಸ್ ಅದ ಅವರು ಡೆಲಿವರಿ ಅದಾಗಲಿ ಇಲ್ಲೇ ತಂದು ಹಾಕ್ತೀನಿ ಅಂತ ಹೇಳಿದ್ರು ಅವ್ರು ನನಗೆ. ನಾನು ಈ ರೀತಿ ಕೇಳ್ತಾ ಇರ್ತೀನಿ ಕಸ್ಟಮರ್ಗಳು. ಮತ್ತು ಭಾಳ ದಿವಸದಿಂದ ಯಾರೋ ಒಬ್ರು ಕಸ್ಟಮರ್ ಬರಲಿಲ್ಲ, ಅವ್ರದ್ದು ನನ್ನ ಹತ್ರ ಫೋನ್ ನಂಬರ್ ಇತ್ತು ಅಂದ್ರೆ ನಾನು ಕಾಲ್ ಮಾಡಿ ಕೇಳ್ತೀನಿ ಅವರಿಗೆ, ಯಾಕ್ರಿ ಬಂದೇ ಇಲ್ಲಲ್ಲ, ಬ್ಲೌಸ್ ಏನು ಬೇರೆ ಕಡೆ ಹಾಕಾಕತ್ತಿರೋ ಏನೋ ಈ ರೀತಿ ಕೇಳ್ತೀನಿ. ಅವ್ರು ಇಲ್ಲರಿ ಬ್ಲೌಸೇ ಹೊಲಿಸಿಲ್ಲ, ಸೀರೆಗಳು ತೊಗೊಂಡಿಲ್ಲ, ತೊಗೊಂಡ್ರೆ ಖಂಡಿತವಾಗ್ಲೂ ಬರ್ತೀನಿ ಅಂದು ಮುಂದೊಂದು ನಾಲ್ಕೈದು ದಿವಸಕ್ಕೆ ಅವ್ರು ಬಂದು ಬ್ಲೌಸ್ ಹಾಕಿ ಹೋಗ್ತಾರೆ. ಯಾಕಂದ್ರೆ ಅವ್ರಿಗೆ ನಾವು ನೆನಪಿಸ್ಕೊಟ್ಟಂಗೆ ಆಗ್ತದೆ ಮರ್ತಿದ್ರು ಕೂಡ. ಅಥವಾ ಅವ್ರಿಗೆ ಬ್ಲೌಸ್ ಇದ್ರೂ ಬರೋಕ್ಕಾಗಲಿಲ್ಲ ಅಂತಂದ್ರೆ ಅಯ್ಯೋ ಟೇಲರ್ ಫೋನ್ ಮಾಡ್ಯಾರ ನಾನು ಹೋಗಬೇಕು ಅಂಥೇಳಿ ಅವರು ಬರ್ತಾರೆ. ಅಂದ್ರೆ ನಾವು ನಮ್ಮ ವೃತ್ತಿ ಮೇಲೆ ಒಂದು ಸ್ವಲ್ಪ ನಾವು ಲಕ್ಷ ಕೊಡಬೇಕು. ಯಾಕಂದ್ರೆ ನಾವು ಬ ಹೋಗ್ಲಿ ಬಿಡು, ಬಂದಷ್ಟು ಬರ್ತಾವೆ ಬಿಟ್ಟಷ್ಟು ಬಿಡ್ತಾವೆ ಅನ್ನಬಾರ್ದು. ಆ ರೀತಿ ಮಾಡೋದ್ರಿಂದ ಒಂದೆರಡು ಮೂರು ಗಿರಾಕಿ ಆದರೂ ಕೆಟ್ಟಿರ್ತಾವೆ. ನಾವು ಫೋನ್ ಹಚ್ಚಿ ಮಾತಾಡೋದ್ರಿಂದ ಅಥವಾ ಬಂದಾಗ ಹೇಳ್ಕೊಳ್ಳೋದ್ರಿಂದ ಯಾವುದೇ ರೀತಿ ಏನು ನಮ್ಮ ಮರ್ಯಾದೆ ಕಡಿಮೆ ಆಗಂಗಿಲ್ಲ. ಯಾಕಂದ್ರೆ ನಮ್ಮ ಕೆಲಸನೇ ಇದೇ ಇರ್ತೈತಿ, ನಾವು ಟೇಲರಿಂಗ್ ಮಾಡ್ತೀವಿ, ಕಸ್ಟಮರ್ ಭಾಳ ದಿವಸದಿಂದ ಬರಲಿಲ್ಲ ಮಾಡಲಿಲ್ಲ ಅಂತಂದ್ರೆ ಅವ್ರಿಗೆ ಕಾಲ್ ಮಾಡಿ ಕೇಳಬೇಕು. ಮತ್ತು ಏನಾರೇ ನಮ್ಮ ಬ್ಲೌಸ್ ಒಳಗೆ ಮಿಸ್ಟೇಕ್ ಮಾ ಆಗ್ಯಾವೇನು ರೀ, ಬ್ಲೌಸ್ ಕೆಟ್ಟಾವೇನು ರೀ ಅಂತ ಈ ರೀತಿ ವಿಚಾರಿಸ್ಬೇಕು ನಾವು. ಯಾಕಂದ್ರೆ ಅವ್ರು ಏನಾರ ನಮ್ಗೆ ಹೇಳಿದ್ರೆ ತಾನೇ ನಮಗೆ ಗುರ್ತಾಗೋದು. ಮತ್ತು ಇದು ಏನದ ralson machine ಮೇಲೆ ನಾನು ವರ್ಕ್ ಹಾಕಿರೋದು, ಇದು ಯಾವ ರೀತಿ ಬಂದದ ಅಂತೇಳಿ ನೋಡಿರಿ. ನೋಡಿರಿ ಈ ರೀತಿ ಬಂದೈತಿ. ralson machine ಮೇಲೆ ಈ ರೀತಿ ವರ್ಕ್ ಹಾಕೀನಿ. ಬ್ಯಾಕ್ ನೆಕ್ಕು, ಫ್ರಂಟು, ಸ್ಲೀವ್ಸು, ಇದು ಅಸ್ತ್ರ ಐತಿ, ಇದನ್ನು ಕೂಡ ನಾನು ಸ್ಟಿಚ್ ಮಾಡಬೇಕು. ಆರಿ ವರ್ಕ್ ಏನೈತಿ ಅದು ಬೇರೆ ಕಡೆ ಮಾರ್ಕ್ ಹಾಕಿಸ್ಕೊಂಬಂದಾರ, ವರ್ಕ್ನು ಹಾಕ್ಯಾರ ಅವರೇ. ಆರಿ ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೇಕು. ಇನ್ನು ಇವು ಏಳೆಂಟು ಬ್ಲೌಸ್ ಒಬ್ಬರದೇ ಅದಾವೆ ಫ್ರೆಂಡ್ಸ್. ಆಮೇಲೆ ಯಾರೆಲ್ಲ ಮತ್ತು ಇನ್ನೊಂದು ಏನಂತಂದ್ರೆ ಇಂಪಾರ್ಟೆಂಟ್ ಮಷಿನ್ ಎಂಬ್ರಾಯ್ಡ್ರಿ ಅಂದ್ರೆ ralson machine ಮೇಲೆ ಏನು ವರ್ಕ್ ಹಾಕು ಕೊಡು ಇದ್ವು ಅಂತಂದ್ರೆ ನಾನೇನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿರಿ. ನಿಮ್ಮ ಬ್ಲೌಸ್ಗಳಿದ್ದು ಅಂದ್ರೆ ಕೊರಿಯರ್ ಮಾಡಿರಿ, ನಾನು ನೋಡಿ ನಿಮಗೆ ಐದಾರು ನೂರು ರೂಪಾಯಿ ಒಳಗೆ ಅಂದ್ರೆ ತುಂಬ ಕಡಿಮೆ ರೇಟ್ ಒಳಗೆ ನಾನು ನಿಮಗೆ ವರ್ಕ್ ಹಾಕಿ ಕೊಟ್ಟಿರ್ತೀನಿ. ಅಂದ್ರೆ ಸ್ಟಿಚಿಂಗ್ ರೇಟ್ ಬೇರೆ, ಬರೀ ವರ್ಕಿಗಷ್ಟೇ ಐದಾರು ನೂರು ರೂಪಾಯಿ ಒಳಗೆ ನಾನು ವರ್ಕ್ ಮಾ ಹಾಕಿ ಬೇರೆ ಯಾವುದೇ ಊರಿದ್ರೂ ಪರವಾಗಿಲ್ಲ ಫ್ರೆಂಡ್ಸ, ನೀವು ಕೊರಿಯರ್ ಮಾಡಿರಿ. ನಾ ಅಂದ್ರೆ ನಾನೇನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿಲ್ಲ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿ ಬ್ಲೌಸ್ ಅದಾವ ಅಂತಂದ್ರೆ ಕಳಿಸಿದ್ರಿ ಅಂತಂದ್ರೆ ನಾನು ಒಳ್ಳೆ ನಿಮ್ಗೆ ವರ್ಕ್ ಹಾಕಿ ಸ್ಟಿಚಿಂಗ್ ಇತ್ತು ಸ್ಟಿಚಿಂಗ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ನೀವೇ ಸ್ಟಿಚಿಂಗ್ ಮಾಡ್ಕೊಳ್ಳೋರಿದ್ರು ಮಾಡ್ಕೋಬೋದು. ನಾನು ಒಳ್ಳೆ ವರ್ಕ್ ಹಾಕಿ ನಿಮ್ಗೆ ಆದಷ್ಟು ಬೇಗನೆ ಕಳಿಸ್ಕೊಡ್ತೀನಿ. ಆರಿ ವರ್ಕ್ ಆಯಿತು, ಮಷಿನ್ ಎಂಬ್ರಾಯ್ಡ್ರಿ ಆಯಿತು, ಬ್ಲೌಸ್ ಸ್ಟಿಚಿಂಗ್ ಆಯಿತು, ಡ್ರೆಸ್ ಆಯಿತು, ಸೀರೆ ಪಿಕೋ ಫಾಲು, ಗೊಂಡೆ ನಮ್ಮ ಹತ್ರ ಎಲ್ಲ ರೀತಿಯಿಂದ ಎಲ್ಲ ರೀತಿಯಲ್ಲೂ ಅವೈಲೇಬಲ್ ಅದಾವೆ ಫ್ರೆಂಡ್ಸ್, ಯಾವುದೇ ಇಲ್ಲ ಅನ್ನುವಂಗಿಲ್ಲ. ralson machine embroidery ಮಾತ್ರ ನಿಮ್ಗೆ ಬೇಕಿತ್ತು ಅಂತಂದ್ರೆ ನಮಗೆ ಮೆಸೇಜ್ ಹಾಕಿರಿ, ಕೊರಿಯರ್ ಮಾಡಿರಿ. ಆದಷ್ಟು ಬೇಗನೆ ನಾವು ವರ್ಕ್ ಹಾಕಿ ನಿಮ್ಗೆ ರೀಸ್ನೇಬಲ್ ಪ್ರೈಸ್ ಐದಾರು ನೂರು ರೂಪಾಯಿ ಒಳಗೆ ಗ್ರ್ಯಾಂಡ್ ಡಿಸೈನ್ ಇದ್ರೂ ಐದಾರು ನೂರು ರೂಪಾಯಿ ಒಳಗೆ ವರ್ಕ್ ಹಾಕಿ ನಿಮ್ಗೆ ಕಳಿಸ್ಕೊಡ್ತೇವೆ ಫ್ರೆಂಡ್ಸ್ ನಿಮ್ಮ ಅಡ್ರೆಸ್ಸಿಗೆ ನಾವು. ಮತ್ತು ನೋಟ್ಸ್ ಕೂಡ ಅವೈಲೇಬಲ್ ಅದ. ಈ ಸದ್ಯಕ್ಕೆ ಆಫರ್ ಇಲ್ಲ, ಆಫರ್ ಇದ್ದಾಗ ಸಿಕ್ಸ್ ಫಿಫ್ಟಿ ಇದ್ದಿರ್ತೈತಿ, ಇಲ್ಲ ಅಂತಂದರೆ ಎಂಟುನೂರು ರೂಪಾಯಿ. ಈ ಸದ್ಯಕ್ಕೆ ಎಂಟುನೂರು ರೂಪಾಯಿ ಅದ. ನೀವು ಬೇಕಿದ್ದರೆ ತೊಗೋಬೋದು, ಅಥವಾ ನಾನು ಆಫರ್ ಇಟ್ಟಾಗ ಆರುನೂರ ಐವತ್ತು ರೂಪಾಯಿ ಕೊಟ್ಟು ನೋಟ್ಸ್ ಕೂಡ ಪರ್ಚೇಸ್ ಮಾಡ್ಬೋದು ಫುಲ್ ಬ್ಲೌಸ್ ಕೋರ್ಸಿಂದು. ಆರಿ ವರ್ಕ್ ಆಯಿತು, ಮಷೀನ್ ಎಂಬ್ರಾಯ್ಡ್ರಿ ಆಯಿತು, ಯಾವುದೇ ಇದ್ರೂ ನಾನು ನೀಟಾಗಿ ನಿಮ್ಗೆ ರೆಡಿ ಮಾಡಿ ಕೊಟ್ಟಿರ್ತೀನಿ. ಒಂದು ಸತಿ ನೀವು ಬ್ಲೌಸನ್ನು ಸ್ಟಿಚ್ ಮಾಡಿಸಿ ನೋಡಿರಿ, ಆಮೇಲೆ ನೀವು ನನ್ನ ಕಡೆಯೇ ಕೊಟ್ಟು ಕಳಿಸ್ತೀರಿ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಇಷ್ಟು ವರ್ಷ ಆಯಿತು ನಾನು ಸ್ಟಿಚಿಂಗ್ ಮಾಡ್ಲಕತ್ತು, ಅದರ ಅದರ ಅನುಭವದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಹಾಫ್ ಕಾಲರ್ ಬ್ಲೌಸಿಂದ ಏನದ ಎರಡು ನಾನು ನಿಮಗೆ ಬೇಕು ಅಂತಂದರೆ ಕಮೆಂಟ್ ಹಾಕ್ರಿ, ಎಕ್ಸ್ಪ್ಲನೇಷನ್ ಮಾಡ್ತೀನಿ. ನೋಡಿರಿ, ಈ ರೀತಿಯಾಗಿ ಕಟಿಂಗ್ ಮತ್ತು ಸ್ಟಿಚಿಂಗನ್ನು ನಾನು ಒಮ್ಮೆಲ್ಗೆ ಮಾಡ್ಕೋತಾ ಇರ್ತೀನಿ. ಅಂದರೆ ಯಾವಾಗಲೂ ಕಸ್ಟಮರ್ ಒಂದೆರಡು ಬ್ಲೌಸ್ ಯಾರೂ ಕೊಡೋಂಗಿಲ್ಲ, ಎಂಟು ಹತ್ತು ಈ ರೀತಿ ಬ್ಲೌಸ್ ಕೊಟ್ಟಿರ್ತಾರೆ. ಈ ಕಸ್ಟಮರ್ದು ಏನದ ಏಳು ಬ್ಲೌಸ್ ಅದಾವು, ಆರು ಸಾರಿ ಪಿಕೋ ಫಾಲ್ ಅದಾವು, ಒಂದೇನದ ನಾನು ವರ್ಕ್ ಹಾಕಿ ಸ್ಟಿಚ್ ಮಾಡಿಕೊಡ್ಬೇಕು. ಮತ್ತು ಬಟ್ಟೆ ಕೂಡ ನನ್ನ ಕಡೆಯೇ ಕೊಟ್ಟಿರ್ತಾರೆ. ಕಾಟನ್ ಸಿಲ್ಕ ಅಥವಾ ಅದರೊಳಗೆ ಎರಡು ಥರ ಬಟ್ಟೆ ಇರ್ತಾವೆ ಫ್ರೆಂಡ್ಸ್, ಒಂದು ಸಾದಾ ಒಂದು ಚಲೋ ಇರ್ತೈತಿ. ಚಲೋ ಬಟ್ಟೆ ತೊಗೋರಿ, ಸಾದಾ ತೊಗೊಂಡ್ರೆ ಅಂದ್ರೆ ಗುಂಜು ಬಿಸ್ತಾ ಇರ್ತೈತಿ ಅದು ಸಾದಾ. ಚಲೋ ದಿನದ ಒಂದು ನೂರ ಇಪ್ಪತ್ತೈದು ರೂಪಾಯಿಗೆ ಮೀಟ್ರ್ ಅದ. ನಾನು ಒಂದುನೂರ ಐವತ್ತು ರೂಪಾಯಿದು ಒಂದುನೂರ ಇಪ್ಪತ್ತೈದು ರೂಪಾಯಿದು ಈ ರೀತಿ ಬಟ್ಟೆನ ತೊಗೊಂಬಂದು ನಾನು ಸ್ಟಿಚ್ ಮಾಡ್ತೀನಿ. ಮತ್ತು ನೂರು ರೂಪಾಯಿ ತಂದೀವಿ ಅಂದರೆ ತುಂಬ ಸಾದಾ ಇರ್ತೈತೆ ಅದು, ಆ ಥರ ತರಬೇಡ್ರಿ. ಇದು ಆರಿ ವರ್ಕ್ ಬ್ಲೌಸನ್ನು ನಾನು ಕಟ್ ಮಾಡ್ತಾ ಇದ್ದೇನೆ ನೋಡಿರಿ. ಇವರು ಬೇರೆ ಕಡೆ ಕಟ್ ಅಂದ್ರೆ ವರ್ಕ್ ಹಾಕಿಸಿ ಅಂದ್ರೆ ಸಾ ಅವರು ಸರಿಯಾಗಿ ಹಾಕಿಲ್ಲ ಫ್ರೆಂಡ್ಸ್. ನಾನು ನಿಮಗೆ ಬಟ್ಟೆ ತೋರಿಸ್ತೀನಿ ಅದನ್ನು ಯಾವ ರೀತಿ ಹಾಕ್ಯಾರ ಅಂಥೇಳಿ. ಮಾರ್ಕಿಂಗ್ ಸರಿ ಮಾಡಿಲ್ಲ ಮತ್ತು ವರ್ಕ್ ಕೂಡ ಅಷ್ಟೊಂದು ನೀಟಿಲ್ಲ, ಆ ರೀತಿ ಮಾಡ್ಯಾರ ಅವರು. ನಾ ಮೊನ್ನೆ ತೋರಿಸಿದ್ದು ನೋಡ್ರಿಲ್ಲ, ವರ್ಕ್ ಎಷ್ಟು ನೀಟಿತ್ತು. ಆಮೇಲೆ ಮಾರ್ಕಿಂಗ್ ಕೂಡ ನಾನೇ ಮಾಡಿದ್ದು, ವರ್ಕ್ ನಾನೇ ಮಾಡಿದ್ದು, ಸ್ಟಿಚಿಂಗ್ ನಾನೇ ಮಾಡಿದ್ದು. ಅಂದ್ರೆ ಮದ್ವೆ ಬ್ಲೌಸ್ ಇತ್ತು ಅದು, ಭಾರಿ ನೀಟಾಗಿತ್ತು ಅವ್ರಿಗೆ. ನಾನು ಒಂದು ಸತಿ ಹೊಲ್ದು ಕೊಟ್ಟನೆ ಅಂದರೆ ಕಾಯಂ ಕಸ್ಟಮರ್, ಅವ್ರು ತುಂಬ ಖುಷಿಪಟ್ಟರು, ಚೆನ್ನಾಗಾಗೈತೆ ಅಂತೇಳಿ. ಅದು ಒಂದೇ ಬ್ಲೌಸಿಗೆ ನಾನು ನಾಲ್ಕು ಸಾವಿರ ರೂಪಾಯಿ ತೊಗೊಂಡಿನಿ ಆರಿ ವರ್ಕ್ ಹಾಕಿ ಸ್ಟಿಚ್ ಮಾಡಿಕೊಡ್ಲಿಕ್ಕೆ. ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್ ಅದು. ಶಾರ್ಟ್ಸ್ ಕೂಡ ಹಾಕೀನಿ, ಆಮೇಲೆ ಸ್ಲೀವ್ಸಿಗೆಲ್ಲ ಹ್ಯಾಂಗಿಂಗ್ ಬೀಡ್ಸ್ ಅದೆಲ್ಲ ಹಾಕೀನಿ, ಚೆನ್ನಾಗಾಗಿತ್ತು ಬ್ಲೌಸ್ ಅದು. ಆಮೇಲೆ ಮಾತಾಡ್ಕೋತ ನಾನು ವಿಡಿಯೋ ಮಾಡಾಕತ್ತಿದ್ದೆ. ಆಮೇಲೆ ಬ ಇವೆಲ್ಲ ಬಟ್ಟೆ ಕೂಡ ಸ್ಟಿಚ್ ಮಾ ಕಟಿಂಗ್ ಮಾಡಾಕತ್ತಿದ್ದೆ. ಏನಾದರೂ ಒಂದು ನಗಿಸ್ತಾ ಇರ್ತಾರೆ, ಏನಾದರೂ ಒಂದು ಹೇಳ್ತಾ ಇರ್ತಾರೆ. ಯಜಮಾನ್ರ ಸಪೋರ್ಟ್ ತುಂಬಾ ಇದೆ ನನಗೆ, ಅವ್ರಿಗೂ ಕೂಡ thanks ಹೇಳಬೇಕು. ಆಮೇಲೆ ಇನ್ನೊಂದು ಏನದ, ಗ್ಲಾಸಿಂದು ಬೋರ್ಡ್ ಮಾಡಿಸ್ತೀನಿ ಅಂತ ಹೇಳಾಕತ್ತಿದ್ರು ಅವರು. ನಾನೇ ಈಗೇನು ಈಗೇನು ಬ್ಯಾಡ್ರಿ, ಯಾಕಂದ್ರೆ ನಂಗೆ ಟೈಮ್ ಇಲ್ಲ ಅಂತ ಹೇಳಾಕತ್ತಿದ್ದೆ. ಸ್ಟಿಚಿಂಗ್ ಜಾಸ್ತಿ ಅದಾವೆ ಫ್ರೆಂಡ್ಸ್, ಎಲ್ಲ ಸ್ಟಿಚಿಂಗ್ ನೋಡಿಕೊಂಡು, ಆಮೇಲೆ ಹೆಲ್ತ್ ನೋಡಿಕೊಂಡು, ಮನ್ಯಾನ ಕೆಲಸ, ಕ್ಲಾಸ್ಗಳು, ಆನ್ಲೈನ್ ಕ್ಲಾಸ್ಗಳು ಎಲ್ಲನೂ ನೋಡಿಕೊಂಡು ನಾನು ಮಾಡಬೇಕಾಗ್ತದೆ. ತುಂಬಾ ಹೆವಿ ಕೆಲಸ ಬೀಳ್ತಾವೆ, ಮಾಡ್ತೀನಿ ಫ್ರೆಂಡ್ಸ್. ಸೊ ನಾನು ಮಧ್ಯದಲ್ಲಿ ಏನಾಗಿತ್ತೋ ಗೊತ್ತಿಲ್ಲ, ಒಂದು ಸ್ವಲ್ಪ ಹುಷಾರಿದ್ದಿದ್ದಿಲ್ಲ ನನಗೆ. ಈಗೇನಿಲ್ಲ, ಪರವಾಗಿಲ್ಲ, ನಾನು ಹುಷಾರಾಗಿದ್ದೀನಿ, ಆರಾಮದೀನಿ ಫ್ರೆಂಡ್ಸ್ ಈಗ.
ಆಮೇಲೆ ಇದು ಏನದ ನಾನು ಡೈರೆಕ್ಟಾಗಿ ಬಟ್ಟೆ ಮೇಲೇ ಕಟ್ಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಸಂಜೆ ಟೈಮ್ ಆಗಿತ್ತು, ಚಹಾ ಕೂಡ ಯಾವಾಗ ಅಂದ್ರೆ ಸಂಜೆ ಟೈಮ್ ಅಂತ ಅಲ್ಲ, ಒಂದು ಸ್ವಲ್ಪ ನಾನು ಸ್ಟಿಚಿಂಗ್ ಜಾಸ್ತಿ ಇದ್ದು ನೈಟ್ ಅದು ಸ್ಟಿಚ್ ಮಾಡಾಕತ್ತೆ ಅಥವಾ ನಾ ಶಿಕ್ನ ಸ್ಟಿಚ್ ಮಾಡಾಕತ್ತೆ ಅಥವಾ ನಂಗೆ ನಿದ್ದೆ ಬರಾಕತ್ತು ಅಂತಂದ್ರೆ ನೀವು ಬೈದ್ರೆ ಬೈರಿ ಫ್ರೆಂಡ್ಸ. ಯಾಕಂದ್ರೆ ಒಂದು ಸ್ವಲ್ಪ ನಂಗೆ ಚಹಾ ಕುಡಿ ಚಟ ಭಾಳ ಬಿದ್ದೈತಿ. ಈ ಕೆಲಸದೊಳಗೆ ಒಂದು ಸ್ವಲ್ಪ ಚಹಾ ಕುಡಿದು ಕೆಲಸ ಮಾಡಾಕತ್ನಿ ಅಂದ್ರೆ ಮತ್ತೊಂದು ಸ್ವಲ್ಪ ಚೆರಪ್ ಆಗ್ತದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಚಹಾ ದೇಹಕ್ಕೆ ಒಳ್ಳೆಯದಲ್ಲ, ಆದರೂ ಪರ್ ನೀರು ನಿರ್ವಹಣೆ ಇಲ್ಲ ನನಗೆ. ಒಂದು ಸ್ವಲ್ಪ ನಿದ್ದೆ ಬರಾಕತ್ತು ಅಂತಂದ್ರೆ ನಾನು ಅವಾಗವಾಗ ಒಂದು ಸ್ವಲ್ಪ ಅಂದರೆ ಅರ್ಧ ಕಪ್ಪು, ಜಾಸ್ತಿ ಏನಿಲ್ಲ, ಅರ್ಧ ಕಪ್ಪು ಚಹಾ ಕುಡಿತಾ ಇರ್ತೀನಿ. ಜಾಸ್ತಿ ಏನಿಲ್ಲ ಫ್ರೆಂಡ್ಸ್, ಒಂದು ಹಾಫ್ ಕಪ್ ಅಂದರೆ ಅರ್ಧ ಕಪ್ನಷ್ಟು ಮತ್ತೆ ಒಂದು ಸ್ವಲ್ಪ ಚಹಾ ಕುಡಿತಾ ಇದ್ನಿ ಅಂದರೆ ಮನುಷ್ಯಾಗ ಏನು ಅನ್ಸಂಗಿಲ್ಲ. ಊಟ ಶಿಸ್ತಾಗಿ ಮಧ್ಯಾಹ್ನ ಊಟ ಮಾಡಿ ಹೊಲಿಲಾಕ ಕೂತ್ನಿ ಅಂತಂದ್ರೆ ನಿದ್ದೆ ಬರೋಕೆ ಚಾಲೂ ಆಗ್ತದೆ. ಅಷ್ಟೇ ಲೈಟಾಗಿ ಊಟ ಮಾಡಿ ನೈಟ್ ಏನದ ನಾನು ಹೊಟ್ಟೆ ತುಂಬ ಊಟ ಮಾಡಿ ಮಲ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ನೈಟ್ ಆರಾಮ್ ನಿದ್ದೆ ಆಗ್ತದೆ, ಹೊಟ್ಟೆ ತುಂಬ ಊಟ ಆಗ್ತದೆ. ಮತ್ತು ಅವು ನೈಟ್ ಸ್ಟಿಚಿಂಗ್ ಇದ್ದು ಅಂದರೆ ಮತ್ತೆ ಅರ್ಧಂಬರ್ಧನೇ ಊಟ ಮಾಡಬೇಕಾಗ್ತದೆ. ಯಾಕಂದ್ರೆ ನನಗೆ ಊಟ ಆಯ್ತಂದ್ರೆ ನಿದ್ದೆ ಬೇಕು ಫ್ರೆಂಡ್ಸ. ಶಿಸ್ತು ಊಟ ಮಾಡಿದ್ನಿ ಅಂದ್ರೆ ನಿದ್ದೆ ಬೇಕು. ಆಮೇಲೆ ಮನೆಯೊಳಗೆ ಎಲ್ಲ ಥರದ್ದು ಅಡುಗೆ ಇರಬೇಕಾಗ್ತದೆ. ಅದು ಒಂದಿತ್ತು ಒಂದಿಲ್ಲ ಬಿಡುವಂಗಿಲ್ಲ. ಪಲ್ಯ, ಅನ್ನ, ಸಾರು, ರೊಟ್ಟಿ ಎಲ್ಲ, ಚಪಾತಿ ಅಂದ್ರೆ ಎರಡರಾಗ ಒಂದು ರೊಟ್ಟರೆ ಚಪಾತಿ ಯಾವುದಾರೆ ಒಂದು ಮಾಡಬೇಕಾಗ್ತದೆ. ನಮ್ಮ ಮನೆ ಪರಿಸ್ಥಿತಿ ಈ ರೀತಿ ಇರ್ತದೆ ಫ್ರೆಂಡ್ಸ. ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಅಂದ್ರೆ ಹುಡುಗರು ಯಾಕೆ ಹುಡುಗರು ಶಾಲೆಗೆ ಹೋಗ್ತಾರಲ್ಲ, ಈಗ ಎಕ್ಸಾಮ್ ಬಂದು ಅವ್ರು ಓದ್ಕೋತಿರ್ತಾರೆ. ಮತ್ತು ಅವ್ರ ಕಡೆನೂ ಒಂದು ಸ್ವಲ್ಪ ಲಕ್ಷ್ಯ ಕೊಡಬೇಕಾಗ್ತದೆ, ಓದ್ತಾರೋ ಇಲ್ಲೋ. ಈಗ ದೊಡ್ಡವನು ಅಂತೂ ಸೆಕೆಂಡ್ ಇಯರ್ ಪರೀಕ್ಷೆ ನಡೆದಾವು. ಇವತ್ತು ಫಸ್ಟ್ ಪೇಪರ್ ಒಂದು ಕನ್ನಡ ಪೇಪರ್ ಬರೆದು ಬಂದ, ಚಲೋ ಆಗ ಮಮ್ಮಿ ಅಂತ ಹೇಳಿದ. ಆಮೇಲೆ ಇದು ನೋಡಿರಿ, ಇದೇನದ ಸ್ಲೀವ್ಸು ನೋಡಿರಿ, ಅವ್ರು ಯಾವ ರೀತಿ ಮಾರ್ಕಿಂಗ್ ಮಾಡಿ ವರ್ಕ್ ಹಾಕ್ಯಾರ. ನನಗೆ ಬೇಜಾರು ಅನ್ನಿಸ್ತೈತೆ ನೋಡಿದ್ರೆ. ಯಾಕಂದ್ರೆ ನನ್ನ ಕಡೆನೇ ಅವ್ರು ಮಾರ್ಕಿಂಗ್ ಮಾಡಿಸಿ ವರ್ಕ್ ಎಲ್ಲಾದರೂ ಹಾಕ್ಸೊಂಬಂದ್ರೆ ನಡೀತಾ ಇತ್ತು. ವರ್ಕ್ ಕೂಡ ಸರಿಯಾಗಿ ಆಗಿಲ್ಲ ಇದು. ಆಮೇಲೆ ಫ್ರಂಟ್ ಅನ್ನೋದ ಕೊಳ್ಳು ಇಲ್ಲಿ ಹಾಕ್ಯಾರ, ಫ್ರಂಟ್ ಕೊಳ್ಳು ತೆಗಿಲಾಕ ಬಟ್ಟೆನೇ ಇಲ್ಲ, ನಾನು ಅಟ್ಯಾಚ್ ಮಾಡಬೇಕಾಗ್ತದೆ. ಆಮೇಲೆ ಇದು ಕೊ ಹಿಂದಿನ ಕೊರಳೇನದ ಫುಲ್ ಸೈಡಿಗೆ ಹಾಕ್ಯಾರ ಫ್ರೆಂಡ್ಸ್ ಅವರು. ಈ ರೀತಿ ಸೈಡಿಗೆ ಬರಬಾರ್ದು, ಯಾಕಂದ್ರೆ ಅವ್ರಿಗೆ ಫ ಏನು ಫಸ್ಟ್ ಟೈಮ್ ಹಾಕ್ಯಾರೋ ಮಾರ್ಕಿಂಗ್ ಮಾಡೋದು ಗೊತ್ತೈತೆ ಎಲ್ಲೋ ಗೊತ್ತಿಲ್ಲ, ಯಾರು ಹಾಕ್ಯಾರೋ ಏನೋ. ಈ ರೀತಿ ನಾವು ಕಟ್ಟಿಂಗ್ ಮಾಡ್ಕೋಬೇಕು. ಯಾಕಂದ್ರೆ ನಾನು ಸೈಡ್ ಏನದ ಬಗಲ್ ಕಟ್ ಮಾಡ್ತಾ ಇಲ್ಲ, ಯಾಕಂದ್ರೆ ಕೊರಳು ಭಾಳ ಬ್ರಾಡ್ ಆಗೈತಿ, ಅದನ್ನು ನಾನು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಅದಕ್ಕೆ ಸೈಡಿಗೆ ಬಟ್ಟೆನ ನಾನು ಕಟ್ ಮಾಡಿಲ್ಲ, ಹಾಗೆ ಇಟ್ಟೀನಿ. ಇದು ಕಟ್ ಮಾಡಬಾರ್ದು ಫ್ರೆಂಡ್ಸ್, ಅದು ಕೊರಳು ಅಡ್ಜಸ್ಟ್ಮೆಂಟ್ ಇತ್ತಂದರೆ ಸೈಡಿಗೆ ಕಟ್ ಮಾಡಬಾರ್ದು. ತುಂಬಾ ಟಿಪ್ಸ್ ಅದಾವೆ ನಿಮಗೆಲ್ಲ ಹೇಳು. ಒಂದು ಸ್ವಲ್ಪ ಬಿಜಿ ಆಗಿರೋದ್ರಿಂದ ನಾನು ವಿಡಿಯೋಗಳು ಸರಿಯಾಗಿ ಹಾಕೋಕ್ಕಾಗ್ತಾಯಿಲ್ಲ. ಆದರೂ ನಾನೀಗ ಡಿಸೈಡ್ ಮಾಡೀನಿ ಫ್ರೆಂಡ್ಸ, ಒಂದು ದಿವ್ಸ ಬಿಟ್ಟು ಒಂದು ದಿವಸ ನಾನು ಕಂಪಲ್ಸರಿ ವೀಡಿಯೋಸ್ಗಳು Ambika D fashion ಚಾನಲ್ಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ಇನ್ನೊಂದೇನೆಂದರೆ Ambika fashion designer channel ಏನದಲ್ಲ, ಅದಕ್ಕೆ ನಾನು ಸ್ಲೀವ್ಸು, ಬ್ಯಾಕು ಈ ರೀತಿ ಡಿಸೈನ್ಗಳೇನು ಬರ್ತಾವಲ್ಲ ಬ್ಲೌಸಿನು, ಅವೆಲ್ಲನೂ ಆ ಚಾನಲ್ಗೆ ಹಾಕ್ಬೇಕಂಥೇಳಿ ಡಿಸೈಡ್ ಮಾಡೀನಿ ಫ್ರೆಂಡ್ಸ್. ನಾನು ಟೋಟಲಿ ಎರಡು ಚಾನಲ್, ಒಂದು Ambika D fashion, ಇನ್ನೊಂದು Ambika fashion designer. Okay, ಆ ಚಾನಲ್ನು ಕೂಡ ನೀವು ಇದ್ರಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು. ಆಮೇಲೆ ಕ್ರಾಸ್ ಪಟ್ಟಿ ಕೂಡ ಕಟ್ ಮಾಡ್ಕೋಬೇಕು. ಎಲ್ಲನೂ ನೀಟಾಗಿ ಕಟ್ ಮಾಡಿ ನಾವು ಸ್ಟಿಚಿಂಗ್ ಕೂತಾಗ ಏನದ ಈಸಿ ಆಗಿಬಿಡ್ತೈತಿ. ನಾವೆಲ್ಲನೂ ನೀಟಾಗಿ ಕಟ್ ಮಾಡ್ಕೊಂಡೇವು ಅಂದ್ರೆ ಸ್ಟಿಚಿಂಗ್ ಒಳಗೆ ಜಾಸ್ತಿ ಕಟಿಂಗ್ ಮಾಡ್ಕೊಳ್ಳೋದು ಇರಂಗಿಲ್ಲ. ಕೆಲವೊಬ್ರು ಅರ್ಧಂಬರ್ಧ ಕಟ್ ಮಾಡಿ ಸ್ಟಿಚಿಂಗ್ ಒಳಗೆ ಕಟ್ ಮಾಡ್ಕೋತಾ ಇರ್ತಾರೆ, ಅಲ್ಲಿ ಟೈಮ್ ಜಾಸ್ತಿ ವೇಸ್ಟ್ ಆಗುತ್ತೆ ಸ್ಟಿಚಿಂಗಕ್ಕೆ. ನಾನು ಕಟಿಂಗ್ ಒಳಗೇ ಎಲ್ಲನೂ ನೀಟಾಗಿ ಕಟ್ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ಇದು ಅಸ್ತ್ರ ಬ್ಲೌಸ್ ಏನದ, aari work ಅಸ್ತ್ರ ಬ್ಲೌಸ್ ಕಟಿಂಗ್ ಆಯಿತು. ಇನ್ನು ನೆಕ್ಸ್ಟ್ ಏನದ ಐದು ಬ್ಲೌಸ್ ಅದಾವು, ಅವನು ಕೂಡ ನಾನು ಕಟಿಂಗ್ ಮಾಡ್ಕೋಬೇಕು. ಇದೇ ಥರ ಮೋಟಿವೇಶ್ನಲ್ ವೀಡಿಯೋಸ್ ಬರ್ತಾ ಇರ್ತಾವೆ. Bye friends.